ಸುಮ್ನೆ ಊಹೆ ಮಾಡ್ಕೊಳ್ಳಿ ಅಕಸ್ಮಾತ್ ಒಂದೊಮ್ಮೆ ಬ್ರಿಟಿಷ್ ರೀಗ್ ಬಂದು ನಮ್ಮ ಭಾರತವನ್ನ ಹಿಡಿದಿಟ್ಕೊಂಡ್ಬಿಟ್ರೆ ನೀವೆಲ್ಲ ಸ್ವತಂತ್ರ ಹೋರಾಟ ಮಾಡಿ ಬಿಡಿಸ್ತೀರಾ ಇಲ್ಲ ಯಾಕೆ ಗೊತ್ತಾ ಒಂದ್ ಎಲ್ ಜಿ ಫೀಸ್ ಲಕ್ಷ ಲಕ್ಷ ಒಂದ್ ಇಂಜಿನಿಯರಿಂಗ್ ಫೀಸ್ ಕೋಟಿ ಕೋಟಿ ಒಂದ್ ಮೆಡಿಕಲ್ ಎಮ್ ಡಿ ಫೀಸ್ ಕೋಟಿ ಕೋಟಿ ಇಷ್ಟೆಲ್ಲ ಖರ್ಚು ಮಾಡಿ ನನ್ನ ಮಕ್ಕಳನ್ನ ಓದಿಸ್ಬೇಕಲ್ಲ ಅಂತ ಒಂದೇ ಒಂದ್ ಮಗು ಮಾಡ್ಕೊಂಡಿದ್ದೀರಾ ಎರಡು ಮೂರು ಮಾಡ್ಕೊಂಡ್ರೆ ಓದ್ಸಕ್ ಆಗಲ್ಲ ಅಂತ ಅದನ್ನ ಬಿಡಿ ಅದಕ್ಕೆ ಮುಂಚೆ ಒಂದ್ ಮಗುನ ಡೆಲಿವರಿ ಮಾಡಕ್ಕೆ ಲಕ್ಷಾಂತ ರೂಪಾಯಿ ಫೀಸ್ ಮಾಡುವಂತ ಆಸ್ಪತ್ರೆಗಳ ಊರಲ್ಲಿ ನೀವಿದ್ದೀರಾ ಅಯ್ಯೋ ಇಷ್ಟೊಂದೆಲ್ಲ ಖರ್ಚಾಗುತ್ತಲ್ಲಪ್ಪಾ ಅಂತ ಒಂದೇ ಮಗ ಸೀಮಿತ ಆಗ್ಬಿಟ್ಟಿದ್ದೀರಾ ನೀವು ಹೋರಾಟ ಮಾಡ್ತೀರಾ ಇದೆಲ್ಲ ಬಹಳ ದೊಡ್ಡದಾಯ್ತು ರೀ ಎಜುಕೇಶನ್ ಮಾಫಿಯಾ ಮೆಡಿಕಲ್ ಮಾಫಿಯಾ ಎಲ್ಲ ಸಿಕ್ಕಾಪಟ್ಟೆ ದೊಡ್ಡದು ಕರ ಧರ್ಮಿ ನೀನೇನು ಏನ್ ಬುದ್ಧಿಗಿದ್ದು ಇದೆಯಾ ಅಂತ ನಿಮ್ಗೆ ಅನಿಸ್ತಾ ಇದೆಯಲ್ಲ ಅದನ್ನ ಬಿಡ್ರಿ ನೀವು ಇ ಎಮ್ ಐಯಲ್ಲಿ ಅಲ್ಲಿ ಕಷ್ಟಪಟ್ಟು ಸಾಲ ಮಾಡಿ ಎಲ್ಲೋ ಒಂದ್ ಕಡೆ ಒಂದು ಸೈಟ್ ತಗೊಂಡಿರ್ತೀರಾ ಸಾಲ ಮಾಡಿ ಮನೆ ಕಟ್ತೀರಾ ಎಂತ ಸೌಸಾದ್ ಲೇಔಟ್ ನಲ್ವತ್ತಡಿ ಅರವತ್ತಡಿ ನೂರಡಿ ರಸ್ತೆ ಚಂದ ಆಗಿದೆಯಪ್ಪ ನನ್ನ ಲೇಔಟ್ ಅಲ್ಲಿ ನಾನು ಆರಾಮಾಗಿ ವಾಕಿಂಗ್ ಮಾಡ್ಕೋಬೋದು ಅಂತ ಕನಸ್ಕೊಂಡಿರ್ತೀರ ಅಷ್ಟೇ ಐದೇ ವರ್ಷ ಊರಲ್ಲಿರೋ ವ್ಯಾಪಾರಸ್ಥರೆಲ್ಲ ನಿಮ್ಮ ಲೇಔಟ್ ಬಂದು ಕೂತ್ಬಿಟ್ಟಿರ್ತಾರೆ ಬಿಟ್ಟಿರ್ತಾರೆ ಊರಲ್ಲಿರೋರೆಲ್ಲ ನಿಮ್ ಅರವತ್ತಡಿ ರಸ್ತೆ ಇಪ್ಪತ್ತಡಿ ಆಗೋಗಿರುತ್ತೆ ಎಲ್ಲರೂ ಅಲ್ಲೇ ಸಿಗ್ತಾ ಇರ್ತಾರೆ ಹೇರ್ ಪಿಂಟು ಹೆಲಿಕಾಪ್ಟರ್ ನಿಮ್ಮ ಮನೆ ರಸ್ತೆ ಮೇಲೆ ಸಿಗ್ತಾ ಇರುತ್ತೆ ನೀವು ಇ ಎಮ್ ಐ ಸಾಲ ಮಾಡಿ ಕಾರ್ ತಗೊಂಡಿರ್ತಾರಲ್ಲ ಅದು ತೆಗಿಯಕ್ಕೂ ಆಗಲ್ಲ ಅದನ್ನ ನಿಲ್ಸಿಬಿಟ್ರು ಸ್ಕೂಟರ್ ಅಲ್ಲಿ ಓಡಾಡ್ತಿರ್ತೀರಾ ಯಾಕಯ್ಯ ಇದು ನಾನು ನಾನ್ ದುಡ್ಡು ಕೊಟ್ಟು ಮಾಡಿಸಿರೋ ರಸ್ತೆ ಐ ಪೇಡ್ ಫಾರ್ ದಿಸ್ ನನ್ ದುಡ್ಡಿಂದ ಆಗಿರೋಂತ ಲೇಔಟ್ ಇದು ಇಲ್ಲಿ ಯಾಕೆ ನೀನ್ ನಿಂತೀಯ ಅಂತ ನೀವು ಒಬ್ಬನು ಒಂದಿನಾನು ನೀವ್ ಕೇಳಲಿಲ್ಲ ನೀವ್ ಸ್ವತಂತ್ರ ಹೋರಾಟ ಮಾಡ್ತೀರಾ ಸಂಭಾವಿತ ಮಧ್ಯಮ ವರ್ಗ ಅಂತ ಯೂನಿಫಾರ್ಮ್ ನಾವೆಲ್ಲಾ ಹಾಕೊಂಡ್ಬಿಟ್ಟಿದೀವಿ ರೀ ಯಾರೇನಾರ ಅನ್ಕೊಂಡ್ಬಿಟ್ರಿ ನಮ್ಮನ್ನ ಅಯ್ಯೋ ಅವ್ರೇನ್ ಅನ್ಕೊಂಡ್ಬಿಟ್ರಿ ಇವ್ರೇನ್ ಅನ್ಕೊಂಡ್ಬಿಟ್ರೆ ಅಡ್ಜಸ್ಟ್ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ಕೊಂಡು ಇಲ್ದಿರೋ ಬಿ ಪಿ ಶುಗರ್ ಎಲ್ಲ ಬರ್ಸ್ಕೊಂಡ್ಬಿಟ್ಟಿದೀವಿ ಕಿತ್ತಾಕಿಯ ಸಂಭಾವಿತ ಮರ್ಗಮ ವರ್ಗ ಅಂತ ಪೋಷಕನ್ನು ಕಿತ್ತಾಕಿ ಒಂದೇ ಒಂದು ಸಲ ಒಂದು ಅನ್ಯಾಯ ಪ್ರಶ್ನೆ ಮಾಡಿ ಯಾಕೆ ಇಲ್ಲಿ ನಿಂತಿದ್ಯಾ ಬಿಡು ನನ್ನ ರಸ್ತೆಯನ್ನು ಖಾಲಿ ಮಾಡ್ತು ಇಷ್ಟು ಫೀಸ್ ತಗೋತಾ ಇದೆಯಾ ಕಮ್ಮಿ ಮಾಡು ಯಾಕೆ ಇಷ್ಟು ಮೆಡಿಕಲ್ ಬಿಲ್ ಬಂದಿದೆ ಕಮ್ಮಿ ಮಾಡು ಅಂತ ಒಬ್ಬನ್ನ ಕೇಳ್ರಿ ಒಂದು ಸಲ ಕೇಳ್ರಿ ಜಯ ಸಿಗದೆ ಪರವಾಗಿಲ್ಲ ಒಂದು ಸಲ ನೀವು ಕೇಳಿ ಹತ್ತು ಜನ ಆ ಥರ ಕೇಳಿದ್ರೆ ಅವೇರ್ನೆಸ್ ಬರುತ್ತೆ ರೀ ಸಮಾಜದಲ್ಲಿ ಅವೇರ್ನೆಸ್ ಬರುತ್ತೆ ಯಾರೋ ಬಂದು ನಮ್ಮನ್ನು ಕಾಪಾಡ್ತಾರೆ ಅಂತ ಕೂತ್ಕೋಬೇಡಿ ನಿಮ್ಮ ಬದುಕಲ್ಲಿ ನೀವೇ ಹೀರೋ ನೀವೇ ಫೈಟ್ ಮಾಡ್ರಿ ಇರೋದೊಂದು ಬದುಕು ಫೈಟ್ ಮಾಡ್ರಿ ನೆಮ್ಮದಿಯಿಂದ ಸಾಯ್ರಿ ಐ ಫೈಟರ್ ಅಂತ ಸಾಯ್ರಿ ಪ್ರಶ್ನೆ ಮಾಡ್ರಿ ಸುಮ್ನೆ ಊಹೆ ಮಾಡ್ಕೊಳ್ಳಿ ಅಕಸ್ಮಾತ್ ಒಂದೊಮ್ಮೆ ಬ್ರಿಟಿಷ್ ಈಗ್ ಬಂದು ನಮ್ಮ ಭಾರತವನ್ನ ಹಿಡಿದಿಟ್ಕೊಂಬಿಟ್ರೆ ನೀವೆಲ್ಲ ಸ್ವತಂತ್ರ ಹೋರಾಟ ಮಾಡಿ ಬಿಡಿಸ್ತೀರಾ ಇಲ್ಲ ಯಾಕೆ ಗೊತ್ತಾ ಒಂದ್ ಎಲ್ ಜಿ ಫೀಸ್ ಲಕ್ಷ ಲಕ್ಷ ಒಂದು ಇಂಜಿನಿಯರಿಂಗ್ ಫೀಸ್ ಕೋಟಿ ಕೋಟಿ ಒಂದು ಮೆಡಿಕಲ್ ಎಮ್ ಡಿ ಫೀಸ್ ಕೋಟಿ ಕೋಟಿ ಇಷ್ಟೆಲ್ಲ ಖರ್ಚು ಮಾಡಿ ನನ್ನ ಮಕ್ಕಳನ್ನ ಓದಿಸ್ಬೇಕಲ್ಲ ಅಂತ ಒಂದೇ ಒಂದು ಮಗು ಮಾಡ್ಕೊಂಡಿದ್ದೀರಾ ಎರಡು ಮೂರು ಮಾಡ್ಕೊಂಡ್ರೆ ಓದ್ಸಕ್ ಆಗಲ್ಲ ಅಂತ ಅದನ್ನು ಬಿಡಿ ಅದಕ್ಕೆ ಮುಂಚೆ ಒಂದು ಮಗುನ್ ಡೆಲಿವರಿ ಮಾಡಕ್ಕೆ ಲಕ್ಷಾಂತರ ರೂಪಾಯಿ ಫೀಸ್ ಮಾಡುವಂತ ಆಸ್ಪತ್ರೆಗಳ ಊರಲ್ಲಿ ನೀವಿದ್ದೀರಾ ಅಯ್ಯೋ ಇಷ್ಟೊಂದೆಲ್ಲ ಖರ್ಚಾಗುತ್ತಲ್ಲಪ್ಪಾ ಅಂತ ಒಂದೇ ಮಗು ಸೀಮಿತ ಆಗ್ಬಿಟ್ಟಿದ್ದೀರಾ ನೀವು ಹೋರಾಟ ಮಾಡ್ತೀರಾ ಇದೆಲ್ಲ ಬಹಳ ದೊಡ್ಡದಾಯ್ತು ರೀ ಎಜುಕೇಶನ್ ಮಾಫಿಯಾ ಮೆಡಿಕಲ್ ಮಾಫಿಯಾ ಎಲ್ಲ ಸಿಕ್ಕಾಪಟ್ಟೆ ದೊಡ್ಡದು ಕರ ಧರ್ಮಿ ನೀನ್ ಏನ್ ಗಿದ್ದಿ ಇದೆಯಾ ಅಂತ ನಿಮ್ಗೆ ಅನಿಸ್ತಾ ಇದೆಯಲ್ಲ ಅದನ್ನ ಬಿಡ್ರಿ ನೀವು ಇ ಎಮ್ ಐ ಅಲ್ಲಿ ಕಷ್ಟಪಟ್ಟು ಸಾಲ ಮಾಡಿ ಎಲ್ಲೋ ಒಂದ್ ಕಡೆ ಒಂದ್ ಸೈಟ್ ತಗೊಂಡಿರ್ತೀರಾ ಸಾಲ ಮಾಡಿ ಮನೆ ಕಟ್ತೀರಾ ಎಂತ ಸೊಸಾದ ಲೇಔಟ್ ನಲ್ವತ್ತಡಿ ಅರವತ್ತಡಿ ನೂರಡಿ ರಸ್ತೆ ಎಂತ ಚಂದಾಗಿದ್ಯಪ್ಪ ನನ್ನ ಲೇಔಟಲ್ಲಿ ನಾನು ಆರಾಮಾಗಿ ವಾಕಿಂಗ್ ಮಾಡ್ಕೋಬಹುದು ಅಂತ ಕನಸ್ಕೊಂಡಿರ್ತೀರಾ ಅಷ್ಟೇ ಐದೇ ವರ್ಷ ಊರಲ್ಲಿರೋ ವ್ಯಾಪಾರಸ್ಥರೆಲ್ಲ ನಿಮ್ ಲೇಔಟ್ ಬಂದು ಕೂತ್ಬಿಟ್ಟಿರ್ತಾರೆ ಊರಲ್ಲಿರೋರೆಲ್ಲ ನಿಮ್ ಅರವತ್ತಡಿ ರಸ್ತೆ ಇಪ್ಪತ್ತಡಿ ಆಗೋಗಿರುತ್ತೆ ಎಲ್ಲರೂ ಅಲ್ಲೇ ಸಿಗ್ತಾ ಇರ್ತಾರೆ ಹೇರ್ ಪಿಂಟ್ ಹೆಲಿಕಾಪ್ಟರ್ ನಿಮ್ ಮನೆ ರಸ್ತೆ ಮೇಲೆ ಸಿಗ್ತಾ ಇರುತ್ತೆ ನೀವ್ ಇ ಎಂ ಐ ಸಾಲ ಮಾಡಿ ಕಾರ್ ತಗೊಂಡಿರ್ತಾರಲ್ಲ ಅದು ತೆಗಿಯಕ್ಕೂ ಆಗಲ್ಲ ಅದನ್ನ ಸ್ಕೂಟರ್ ಸ್ಕೂಟ್ರಲ್ಲಿ ಓಡಾಡ್ತಿರ್ತೀರಾ ಯಾಕಯ್ಯ ಇದು ನಾನು ನಾನ್ ದುಡ್ಡು ಕೊಟ್ಟು ಮಾಡಿಸಿರೋ ರಸ್ತೆ ಐ ಪೇಡ್ ಫಾರ್ ದಿಸ್ ನನ್ ದುಡ್ಡಿಂದ ಆಗಿರೋಂತ ಲೇಔಟ್ ಇದು ಇಲ್ಲಿ ಯಾಕೆ ನಿನ್ ನಿಂತೀಯ ಅಂತ ನೀವು ಒಬ್ಬನು ಒಂದಿನಾನು ನೀವು ಕೇಳಲಿಲ್ಲ ನೀವು ಸ್ವಾತಂತ್ರ್ಯ ಹೋರಾಟ ಮಾಡ್ತೀರಾ ಸಂಭಾವಿತ ಮಧ್ಯಮ ವರ್ಗ ಅಂತ ಯೂನಿಫಾರ್ಮ್ ನಾವೆಲ್ಲ ಹಾಕೊಂಡ್ಬಿಟ್ಟಿದೀವಿ ರೀ ಯಾರು ಏನಾರು ಅಂದ್ಕೊಂಡ್ಬಿಟ್ರೆ ನಮ್ಮನ್ನ ಅಯ್ಯೋ ಅವ್ರೇನ್ ಅಂದ್ಕೊಂಬಿಟ್ರಿ ಇವ್ರೇನ್ ಅನ್ಕೊಂಡ್ಬಿಟ್ರೆ ಅಡ್ಜಸ್ಟ್ ಮಾಡ್ಕೊಂಡು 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 ಇಲ್ದಿರೋ ಬಿ ಪಿ ಶುಗರ್ ಎಲ್ಲ ಬರ್ಸ್ಕೊಂಡ್ಬಿಟ್ಟಿದೀವಿ ಕಿತ್ತಾಕಿಯ ಸಂಭಾವಿತ ಸಂಭಾವಿತ ವರ್ಗ ಅಂತ ಪೋಷಕನ್ನು ಕಿತ್ತಾಕಿ ಒಂದೇ ಒಂದು ಸಲ ಒಂದು ಪ್ರಶ್ನೆ ಮಾಡಿ ಯಾಕೆ ಇಲ್ಲಿ ನಿಂತಿದ್ಯಾ ಬಿಡು ನನ್ನ ರಸ್ತೆಯನ್ನು ಖಾಲಿ ಮಾಡಿಸು ಇಷ್ಟು ಫೀಸ್ ತಗೋತಾ ಇದೆಯಾ ಕಮ್ಮಿ ಮಾಡು ಯಾಕೆ ಇಷ್ಟು ಮೆಡಿಕಲ್ ಬಿಲ್ ಬಂದಿದೆ ಕಮ್ಮಿ ಮಾಡು ಅಂತ ಒಬ್ಬನ್ನ ಕೇಳ್ರಿ ಒಂದು ಸಲ ಕೇಳ್ರಿ ಜಯ ಸಿಗದೇ ಇದ್ರೂ ಪರವಾಗಿಲ್ಲ ಒಂದು ಸಲ ನೀವು ಕೇಳಿ ಹತ್ತು ಜನ ಆ ಥರ ಕೇಳಿದ್ರೆ ಅವೇರ್ನೆಸ್ ಬರುತ್ತೆ ರೀ ಸಮಾಜದಲ್ಲಿ ಅವೇರ್ನೆಸ್ ಬರುತ್ತೆ ಯಾರೋ ಬಂದು ನಮ್ಮನ್ನು ಕಾಪಾಡ್ತಾರೆ ಅಂತ ಕೂತ್ಕೋಬೇಡಿ ನಿಮ್ಮ ಬದುಕಲ್ಲಿ ನೀವೇ ಹೀರೋ ನೀವೇ ಫೈಟ್ ಮಾಡ್ರಿ ಇರೋದೊಂದು ಬದುಕು ಫೈಟ್ ಮಾಡ್ರಿ ನೆಮ್ಮದಿಯಿಂದ ಸಾಯ್ರಿ ಐ ಮೈಟರ್ ಅಂತ ಸಾಯ್ರಿ ಪ್ರಶ್ನೆ ಮಾಡ್ರಿ ಸುಮ್ಮನೆ ಊಹೆ ಮಾಡ್ಕೊಳ್ಳಿ ಅಕಸ್ಮಾತ್ ಒಂದೊಮ್ಮೆ ಬ್ರಿಟಿಷ್ ಈಗ ಬಂದು ನಮ್ಮ ಭಾರತವನ್ನ ಹಿಡಿದಿಟ್ಕೊಂಬಿಟ್ರೆ ನೀವೆಲ್ಲ ಸ್ವತಂತ್ರ ಹೋರಾಟ ಮಾಡಿ ಬಿಡಿಸ್ತೀರ ಇಲ್ಲ ಯಾಕೆ ಗೊತ್ತಾ ಒಂದ್ ಎಲ್ ಜಿ ಫೀಸ್ ಲಕ್ಷ ಲಕ್ಷ ಒಂದು ಇಂಜಿನಿಯರಿಂಗ್ ಫೀಸ್ ಕೋಟಿ ಕೋಟಿ ಒಂದು ಮೆಡಿಕಲ್ ಎಮ್ ಡಿ ಫೀಸ್ ಕೋಟಿ ಕೋಟಿ ಇಷ್ಟೆಲ್ಲ ಖರ್ಚು ಮಾಡಿ ನನ್ನ ಮಕ್ಕಳನ್ನ ಓದಿಸ್ಬೇಕಲ್ಲ ಅಂತ ಒಂದೇ ಒಂದು ಮಗು ಮಾಡ್ಕೊಂಡಿದ್ದೀರಾ ಎರಡು ಮೂರು ಮಾಡ್ಕೊಂಡ್ರೆ ಓದ್ಸಕ್ ಆಗಲ್ಲ ಅಂತ ಅದನ್ನು ಬಿಡಿ ಅದಕ್ಕೆ ಮುಂಚೆ ಒಂದು ಮಗುನ್ ಡೆಲಿವರಿ ಮಾಡಕ್ಕೆ ಲಕ್ಷಾಂತರ ರೂಪಾಯಿ ಫೀಸ್ ಮಾಡುವಂತ ಆಸ್ಪತ್ರೆಗಳ ಊರಲ್ಲಿ ನೀವಿದ್ದೀರಾ ಅಯ್ಯೋ ಇಷ್ಟೊಂದೆಲ್ಲ ಖರ್ಚಾಗುತ್ತಲ್ಲಪ್ಪಾ ಅಂತ ಒಂದೇ ಮಗು ಸೀಮಿತ ಆಗ್ಬಿಟ್ಟಿದ್ದೀರಾ ನೀವು ಹೋರಾಟ ಮಾಡ್ತೀರಾ ಇದೆಲ್ಲ ಬಹಳ ದೊಡ್ಡದಾಯ್ತು ರೀ ಎಜುಕೇಶನ್ ಮಾಫಿಯಾ ಮೆಡಿಕಲ್ ಮಾಫಿಯಾ ಎಲ್ಲ ಸಿಕ್ಕಾಪಟ್ಟೆ ದೊಡ್ಡದು ಕರ ಧರ್ಮಿ ನೀನ್ ಏನ್ ಇದೆಯಾ ಅಂತ ನಿಮ್ಗೆ ಅನಿಸ್ತಾ ಇದೆಯಲ್ಲ ಅದನ್ನ ಬಿಡ್ರಿ ನೀವು ಇ ಎಮ್ ಐ ಅಲ್ಲಿ ಕಷ್ಟಪಟ್ಟು ಸಾಲ ಮಾಡಿ ಎಲ್ಲೋ ಒಂದ್ ಕಡೆ ಒಂದ್ ಸೈಟ್ ತಗೊಂಡಿರ್ತೀರಾ ಸಾಲ ಮಾಡಿ ಮನೆ ಕಟ್ತೀರಾ ಎಂತ ಸೌಸಾದ್ ಲೇಔಟ್ ನಲ್ವತ್ತಡಿ ಅರವತ್ತಡಿ ನೂರಡಿ ರಸ್ತೆ ಎಂತ ಚಂದಾಗಿದ್ಯಪ್ಪ ನನ್ನ ಲೇಔಟ್ ಅಲ್ಲಿ ನಾನು ಆರಾಮಾಗಿ ವಾಕಿಂಗ್ ಮಾಡ್ಕೋಬಹುದು ಅಂತ ಕನಸ್ಕೊಂಡಿರ್ತೀರಾ ಅಷ್ಟೇ ಐದೇ ವರ್ಷ ಊರಲ್ಲಿರೋ ವ್ಯಾಪಾರಸ್ಥರೆಲ್ಲ ನಿಮ್ ಲೇಔಟ್ ಬಂದು ಕೂತ್ಬಿಟ್ಟಿರ್ತಾರೆ ಊರಲ್ಲಿರೋರೆಲ್ಲ ನಿಮ್ ಅರವತ್ತಡಿ ರಸ್ತೆ ಇಪ್ಪತ್ತಡಿ ಆಗೋಗಿರುತ್ತೆ ಎಲ್ಲರೂ ಅಲ್ಲೇ ಸಿಗ್ತಾ ಇರ್ತಾರೆ ಹೇರ್ ಪಿಂಟ್ ಹೆಲಿಕಾಪ್ಟರ್ ನಿಮ್ ಮನೆ ರಸ್ತೆ ಮೇಲೆ ಸಿಗ್ತಾ ಇರುತ್ತೆ ನೀವ್ ಇ ಎಂ ಐ ಸಾಲ ಮಾಡಿ ಕಾರ್ ತಗೊಂಡಿರ್ತಾರಲ್ಲ ಅದು ತೆಗಿಯಕ್ಕೂ ಆಗಲ್ಲ ಅದು ನಾನು ನಿಲ್ಸ್ಬಿಟ್ರೆ ಸ್ಕೂಟರ್ ಅಲ್ಲಿ ಓಡಾಡ್ತಿರ್ತೀರಾ ಯಾಕಯ್ಯ ಇದು ನಾನು ನಾನ್ ದುಡ್ಡು ಕೊಟ್ಟು ಮಾಡಿಸಿರೋ ರಸ್ತೆ ಐ ಪೇಡ್ ಫಾರ್ ದಿಸ್ ನನ್ ದುಡ್ಡಿಂದ ಆಗಿರೋಂತ ಲೇಔಟ್ ಇದು ಇಲ್ಲಿ ಯಾಕೆ ನಿನ್ ನಿಂತೀಯ ಅಂತ ನೀವು ಒಬ್ಬನು ಒಂದಿನಾನು ನೀವು ಕೇಳಲಿಲ್ಲ ನೀವ್ ಸ್ವಾತಂತ್ರ್ಯ ಹೋರಾಟ ಮಾಡ್ತೀರಾ ಸಂಭಾವಿತ ಮಧ್ಯಮ ವರ್ಗ ಅಂತ ಯೂನಿಫಾರ್ಮ್ ನಾವೆಲ್ಲ ಹಾಕೊಂಡ್ಬಿಟ್ಟಿದಿವ್ರಿ ಯಾರೇನಾರು ಅನ್ಕೊಂಡ್ಬಿಟ್ರಿ ನಮ್ಮನ್ನ ಅಯ್ಯೋ ಅವ್ರೇನ್ ಅಂದ್ಕೊಂಡ್ಬಿಟ್ರಿ ಇವ್ರೇನ್ ಅನ್ಕೊಂಬಿಟ್ರೆ ಅಡ್ಜಸ್ಟ್ ಮಾಡ್ಕೊಂಡ್ ಮಾಡ್ಕೊಂಡು ಮಾಡ್ಕೊಂಡು ಇಲ್ದಿರೋ ಬಿ ಪಿ ಶುಗರ್ ಎಲ್ಲ ಬರ್ಸ್ಕೊಂಡ್ಬಿಟ್ಟಿದೀವಿ ಕಿತ್ತಾಕಿಯ ಸಂಭಾವಿತ ಮರ್ಗೆ ಮರ್ಗಮವರ್ಗ ಅಂತ ಪೋಷಾಕನ್ನು ಕಿತ್ತಾಕಿ ಒಂದೇ ಒಂದು ಸಲ ಒಂದು ಅನ್ಯಾಯ ಪ್ರಶ್ನೆ ಮಾಡಿ ಯಾಕೆ ಇಲ್ಲಿ ನಿಂತಿದ್ಯಾ ಬಿಡು ನನ್ನ ರಸ್ತೆಯನ್ನು ಖಾಲಿ ಮಾಡಿಸು ಇಷ್ಟು ಫೀಸ್ ತಗೋತಾ ಇದೆಯಾ ಕಮ್ಮಿ ಮಾಡು ಯಾಕೆ ಇಷ್ಟು ಮೆಡಿಕಲ್ ಬಿಲ್ ಬಂದಿದೆ ಕಮ್ಮಿ ಮಾಡು ಅಂತ ಒಬ್ಬನ್ನ ಕೇಳ್ರಿ ಒಂದು ಸಲ ಕೇಳ್ರಿ ಜಯ ಸಿಗದೆ ಇದ್ರೂ ಪರವಾಗಿಲ್ಲ ಒಂದು ಸಲ ನೀವು ಕೇಳಿ ಹತ್ತು ಜನ ಆ ಥರ ಕೇಳಿದ್ರೆ ಅವೇರ್ನೆಸ್ ಬರುತ್ತೆ ರೀ ಸಮಾಜದಲ್ಲಿ ಅವೇರ್ನೆಸ್ ಬರುತ್ತೆ ಯಾರೋ ಬಂದು ನಮ್ಮನ್ನು ಕಾಪಾಡ್ತಾರೆ ಅಂತ ಕೂತ್ಕೊಬೇಡಿ ನಿಮ್ಮ ಬದುಕಲ್ಲಿ ನೀವೇ ಹೀರೋ ನೀವೇ ಫೈಟ್ ಮಾಡಿರಿ ಇರೋದೊಂದು ಬದುಕು ಫೈಟ್ ಮಾಡ್ರಿ ನೆಮ್ಮದಿಯಿಂದ ಸಾಯ್ರಿ ಆಮೇಲೆ ಫೈಟರ್ ಅಂತ ಸಾಯ್ರಿ ಪ್ರಶ್ನೆ ಮಾಡ್ರಿ